ನಾರಾಯಣ ಅವರು ಭಾರಿ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬ ವ್ಯಕ್ತಿ ಕೊಡೋದ್ರ ಬದಲು ಇಡೀ ಒಂದು ಚಿತ್ರತಂಡ, ಪರ್ಟಿಕ್ಯುಲರ್ ಆಗಿ ಆ, ದೇಶದ ಯುವ ಜನತೆಯ ಮನಸ್ಸಿನ ಆಳಕ್ಕೆ ಇಳಿಯೋದು ಸಿನಿಮಾ ಪ್ರಪಂಚ. ಆ ಸಿನಿಮಾದ ಮೂಲಕ ತಮ್ಮ ಹೃದಯ ಮತ್ತು ಆ, ಅವರ ಸಂಪೂರ್ಣ ಮೈಂಡ್ಗೆ ಎಂಟ್ರಿ ಆಗುವಂತ ಒಂದು ವಿಚಾರವನ್ನ ನಾರಾಯಣ ಅವರು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಆ ಹೆಣ್ಣು ಮಕ್ಕಳನ್ನ ಯಾವ ರೂಪದಲ್ಲಿ ಎನ್ಮಾಸ್ ಈ ಕ್ರೈಮ್ನ, ಸೈಬರ್ ಕ್ರೈಮ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಗೊತ್ತಾಗದ ರೂಪದಲ್ಲಿ ಅವರ ಮನಸ್ಸಿನ ಭಾವನೆಗಳೊಂದಿಗೆ ಆಡಿ ಯಾವ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಗೊತ್ತಾಗೋದಿಲ್ಲ, ಯಾರು ಕಷ್ಟಪಡ್ತಿದ್ದಾರೆ, ಯಾವ ಹೆಣ್ಮಗಳು ಕಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅಂತಹ ಒಂದು ಆ ವಿಚಾರವನ್ನ ತುಂಬಾ ಚೆನ್ನಾಗಿ, ಆ, ಯಾಕಂದ್ರೆ ಈ ಪಿಕ್ಚರ್ ಅನ್ನ ಆ, ಹಳ್ಳಿಗಳಲ್ಲಿ ನೋಡ್ತಾರೆ. ಅವ್ರುಗಳಿಗೆ ಎಷ್ಟೋ ಜನಕ್ಕೆ ಟೆಕ್ನಿಕಲಿ ಪರ್ಫೆಕ್ಟ್ ಇರೋದಿಲ್ಲ, ಸೈಬರ್ ಕ್ರೈಮ್ ಅಲ್ಲಿ ಹೇಗೆ ಅವರು ಕ್ಯಾಚ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ಹೇಳಿ. ಅಟ್ಲೀಸ್ಟ್ ಆ ತಂದೆ ತಾಯಿಯಂದರು ತಮ್ಮ ಮಕ್ಕಳನ್ನ, ಹೆಣ್ಮಕ್ಳನ್ನ ಈ ದೊಡ್ಡ ದೊಡ್ಡ ನಗರಗಳಿಗೆ, ಮೈಸೂರು, ಬೆಂಗಳೂರು, ಮಂಗಳೂರು ಈ ತರ ಕಳಿಸುವಂತ ಸಂದರ್ಭದಲ್ಲಿ ಕನಿಷ್ಠ ಅವರ ಮೊಬೈಲ್ ಫೋನ್ ಅಲ್ಲಿ ಏನ್ ನಡೀತಾ ಇದೆ, ಹೇಗೆ ನನ್ನ ಮಗಳು ಬಿಹೇವ್ ಮಾಡ್ತಿದ್ದಾಳೆ, ಏನ್ ವಿಚಾರ ಅಂತ ಹೇಳಿ ಅವ್ರಿಗೂ ಸಹ ಹೋಗುತ್ತೆ. ಈ ಸಿನಿಮಾ ಮಾಧ್ಯಮದ ಮೂಲಕ ಯಾವ್ದು ಟೆಕ್ನಿಕಲಿ ಹೇಳೋದಕ್ಕೆ ಸಾಧ್ಯ ಇಲ್ವೋ, ಪೊಲೀಸರಿಗೂ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೋ, ಅದನ್ನ ಮನೆ ಮನೆಯಲ್ಲಿ ಅವರವರ ಮನೆಯಲ್ಲೇ ಕುಳಿತುಕೊಂಡು ನೋಡುವಂತಹ ಅದ್ಭುತವಾದಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದು ಪೊಲೀಸರಿಗೆ ಕೈ ಜೋಡಿಸಿದ್ದಾರೆ ಅವರು. ಈ ಕ್ರೈಮ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಅದಕ್ಕಾಗಿ ಹಣ ಹಾಕಿದಂತ ಕೆ ಮಂಜುನಾಥ್ ಮತ್ತು ರಮೇಶ್ ಯಾದವ್, ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ಕಥೆಯನ್ನ ಬೆಳೆಸಿದಂತ ಅದ್ಭುತವಾದಂತ ಕಲೆಗಾರ ನಾರಾಯಣರವರಿಗೆ ಮತ್ತು ಈ ಸಿನಿಮಾದ ಹಿಂದೆ ಇರುವಂತ ಇಡೀ ಆ, ಕುಟುಂಬಗಳಿಗೆ ನಮ್ಮ ಪೊಲೀಸ್ ಕುಟುಂಬದಿಂದ ಆಭಾರಿಗಳು, ನಿಮಗೆ ವಂದನೆಗಳು. ಹಾಗೂ ಇದು ಪಿಕ್ಚರ್, ನಾನು ಈ ಮಾಸ್ ಪಿಕ್ಚರ್ಗಳು ಕೆಲವು ಯಶ್ದು ಮತ್ತೆ ಆ, ಈ ಕೆ ಜಿ ಎಫ್ ಇದು ಎಲ್ಲ ಆ ಥರದಲ್ಲಿ ದೊಡ್ಡದಾಗ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ಇದು ಆದರೆ ನಮ್ಮ ಪೊಲೀಸರಿಗಂತೂ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತು. ಅದರಲ್ಲಿ ಹೊಡಿ ಬಡಿ ರಕ್ತ ಜಸ್ಟ್ ನೋಡಿದೀವಿ, ಆದ್ರೆ ಇದರಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದೀವಿ. ನಾ ಮಂಜುನಾಥ್ ಬಾಬು ಹೇಳಿದಾಗೆ ಇದು ಹೆಚ್ಚಿನ ಜನಗಳಿಗೆ ತಲುಪಲಿ, ತಲುಪಿ ಅದರಿಂದ ಸದುಪಯೋಗ ಪಡ್ಕೊಳ್ಳಿ. ಈ ಪಿಕ್ಚರ್ ಇಂದ ಸ- ಯಾವಾಗ ಆ, ಸಾರ್ಥಕ ಆಗುತ್ತೆ ಈ ಮೂರು ಜನಕ್ಕೆ ಅಂತ ಹೇಳಿದ್ರೆ, ಯಾವಾಗ ಹೆಣ್ಣು ಮಕ್ಕಳು ತಾವು ಮಾಡುವ ತಪ್ಪುಗಳನ್ನ ಅರಿತು ತಮ್ಮ ಎಚ್ಚರಿಕೆಯಲ್ಲಿ ತಾವಿರ್ತಾರೋ, ಇವರ ಬಂಡವಾಳಕ್ಕೆ ಲಾಭ ಬಂತು ಅಂತ, ಅದು ಒರಿಜಿನಲ್ ಲಾಭ ಬಂತು ಅಂತ ಹೇಳಿ ನಾನ್ ಕೂಡ ಭಾವಿಸ್ತೀನಿ ಅಂತ ಹೇಳ್ತಾ, ಈ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ನಮ್ಗೆ ಪ್ರೀಮಿಯರ್ ಶೋ ಕೊಟ್ಟಿದ್ದಕ್ಕಾಗಿ. ಇದು ಬಹುಶಃ ನಾನು ಈ ಇಪ್ಪತ್ತೈದು ವರ್ಷದಲ್ಲಿ ಮೊದಲ ಪಿಕ್ಚರ್ ನೋಡಿರೋದು. ನಾನು ಥಿಯೇಟರ್ಗಳಿಗೆ ಹೋಗೇ ಇಲ್ಲ, ಯಾಕಂತಂದ್ರೆ ಪೊಲೀಸ್ ಆದಾಗಿಂದ ಥಿಯೇಟರ್ಗೆ ಹೋಗೋ ಅವಕಾಶನೇ ಸಿಕ್ಕಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಇದು ಪ್ರಪ್ರಥಮ ಪಿಕ್ಚರು. ಇದು ಒಳ್ಳೆ ಪಿಕ್ಚರ್ ನೋಡಿದ್ದೀನಿ ಅಂತ ನನಗೆ ಸಂತೋಷ ಆಗಿದೆ. ನಾರಾಯಣ ಅವರಿಗೆ ಮತ್ತು ರಮೇಶ್ ಮಂಜು ಅವರಿಗೆ ಶುಭವಾಗಲಿ.